ನಮಸ್ಕಾರ. ಅರಿಶಿಣ ನಾಟಿ ಮಾಡಬೇಕು ಅಂತ ಅಂದ್ಕೊಂಡಿರೋ ಕೃಷಿಕರಿಗಾಗಿ ಈ ವಿಡಿಯೋ. ಸೊ ಇನ್ನು ಬೇಸಿಗೆ ಅಲ್ಲಲ್ಲಲ್ಲೇ ಮಳೆಯಾದ ವರದಿಗಳು ಬರ್ತಾ ಇದೆ. ಮಳೆಗಳು ಚೆನ್ನಾಗಿ ಆಗ್ಬೋದು ಇನ್ನು ಮುಂದೆ. ಸೊ ಹಾಗಾಗಿ ಅರಿಶಿಣ ನಾಟಿ ಮಾಡಬೇಕು ಅನ್ನೋ ಕೃಷಿಕರು ಸಹಜವಾಗಿಯೇ ತಯಾರಿ ನಡೆಸೋದಕ್ಕೆ ಇದು ಸಕಾಲ. ಸೊ ಮೊದಲನೇದಾಗಿ ನೀವು ಅರಿಶಿಣ ಹಾಕಬೇಕು ಅಂದಿರೋ ಜಾಗದಲ್ಲಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸ್ಬೇಕಾಗುತ್ತೆ. ನೀರು ಮಣ್ಣಿನ ಪರೀಕ್ಷೆ ಮಾಡಿಸ್ಕೋಬೇಕು. ಮಣ್ಣಿನ ಮತ್ತು ನೀರಿನ ಪರೀಕ್ಷೆಯನ್ನು ಉತ್ತಮವಾದ ಪ್ರಯೋಗಾಲಯಗಳಲ್ಲಿ, ರಾಷ್ಟ್ರೀಯ ಸಂಸ್ಥೆಗಳಿರ್ಬೋದು, ಕೃಷಿ ವಿಜ್ಞಾನ ಕೇಂದ್ರಗಳಿರ್ಬೋದು, ಅಥವಾ ವಿಶ್ವವಿದ್ಯಾಲಯಗಳ ಪ್ರಯೋಗಾಲಯಗಳಲ್ಲಿ ಮತ್ತು ಪ್ರತಿಷ್ಠಿತ ಖಾಸಗಿ ಪ್ರಯೋಗಾಲಯಗಳಲ್ಲೂ ಕೂಡ ಮಾಡಿಸ್ಬೇಕಾಗತ್ತೆ. ಸೊ ಮಣ್ಣು ನೀರಿನ ಪರೀಕ್ಷೆ ಮಾಡಿಸಿ ಅದರ ಒಂದು ಆಧಾರದ ಮೇಲೆ ನೀವು ಕೆಲವೊಂದು ಕ್ರಮಗಳನ್ನ ತೆಗೆದುಕೊಳ್ಳಬೇಕಾಗತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ನೀವು ಎಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದೀರೋ ಅರಿಶಿನ ಅಲ್ಲಿ ಮಣ್ಣು ನೀರಿನ ಪರೀಕ್ಷೆ ಮಾಡಿಸಿ, ನಂತರ ನಿಮಗೆ ಕೆಲವೊಂದು ಪರಿಕರಗಳೆಲ್ಲ ಬೇಕಾಗುತ್ತೆ ಈಗ ಅರಿಶಿನ ಕೃಷಿ ಅಂದರೆ. ಈಗ ಬಿತ್ತನೆ ಗೆಡ್ಡೆ ನೀವು ಈಗ ಆಲ್ರೆಡಿ ಶೇಖರಿಸಿಟ್ಕೊಂಡಿರ್ಬೋದು ಮತ್ತು ಸಂಗ್ರಹಿಸಿಟ್ಕೊಂಡಿರ್ಬೋದು, ಅಥವಾ ಬೇರೆಯವ್ರ ಹತ್ರ ಖರೀದಿನೂ ಮಾಡಿರ್ಬೋದು. ಅದು ನೀವು ಯಾವ ತಳಿ ಬೆಳಿಬೇಕು ಅಂದ್ಕೊಂಡಿದ್ದೀರೋ ಆ ತಳಿದೇ ಸಾಧಾರಣ ಈ ಬೆರಳುಗಳು ಫಿಂಗರ್ಸ್ ಆದರೆ ಒಂದು 6ರಿಂದ 7 ಕ್ವಿಂಟಲ್ ಸಾಕಾಗುತ್ತೆ. ನೀವು ತಾಯಿ ಗಡ್ಡೆನೇ ಹಾಕೋದಾದರೆ ಒಂದು 9ರಿಂದ 10 ಕ್ವಿಂಟಲ್ ಬೇಕಾಗುತ್ತೆ ಎಕರೆಗೆ. ಇನ್ನು ಕೆಲವರು ಸಸಿನೂ ಕೂಡ ನಾಟಿ ಮಾಡ್ಬೋದು. ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು, ಬೀಜೋಪಚಾರಗಳನ್ನ ನೀವು ತಯಾರಾಗಬೇಕಾಗುತ್ತೆ. ಸೊ ಆಮೇಲೆ ಈಗ ಒಳಸುರಿಗಳು ಪ್ರಾರಂಭದಲ್ಲಿ ಏನೇನು ಬೇಕಾಗ್ತವೆ? ಮೂಲಭೂತವಾಗಿ ಉತ್ತಮ ಗುಣಮಟ್ಟದ ಕೊಟ್ಟಿಗೆ ಗೊಬ್ಬರ ಅಥವಾ ಸಾವಯವ ಗೊಬ್ಬರ ಎಕರೆಗೆ ಕನಿಷ್ಠ ಒಂದು 8ರಿಂದ 10 ಟನ್ನಾರು ಹಾಕಿ ಅಂತ ಹೇಳ್ತೀವಿ. ಸೊ ಅದೊಂದು ಬೇಕಾಗುತ್ತೆ. ಮತ್ತು ಈ ಬೇವಿನ ಹಿಂಡಿ ಉತ್ತಮ ಗುಣಮಟ್ಟದ್ದು ಒಂದು 250 kg. ಆಮೇಲೆ ನಿಮಗೆ ಬಯೋ ಫರ್ಟಿಲೈಸರ್ಸು, ಬಯೋ ಪೆಸ್ಟಿಸೈಡ್ಸು ಸಾಮಾನ್ಯವಾಗಿ ಟ್ರೈಕೋಡರ್ಮಾ, ಸೂಡೋಮೊನಾಸ್, ಪೆಸಿಲೋಮೈಸಿಸು, ಆಮೇಲೆ ಅಸ್ಟೋಬ್ಯಾಕ್ಟ್ರು, PSB, ವ್ಯಾಮು ಮತ್ತು ಮೆಟ್ರೈಸಿಯಮು. ಈಗಾಗಲೇ ಕೆಲವು ಕಡೆ ಈ ಗೊಣ್ಣೆ ಹುಳುದು ಪ್ರೌಢದುಂಬಿಗಳು ಆಚೆ ಕಾಣಿಸ್ಕೋತಾ ಇದೆ. ಸೊ ಅವು ಅರಿಶಿಣಕ್ಕೂ ಕೂಡ ಬಾಧೆ ಮಾಡೋ ಸಾಧ್ಯತೆ ಇರೋದ್ರಿಂದ ಸೊ ಈ ಮೆಟ್ರೈಸಮನ್ನು ಕೂಡ ಈಗೇನು ಹೇಳಿದ್ನಲ್ಲ, ಜೈವಿಕ ಶಿಲೀಂಧ್ರನಾಶಕಗಳು, ಪೀಡೆನಾಶಕಗಳು ಇವನ್ನೆಲ್ಲ ಪ್ರೊಕ್ಯೂರ್ ಮಾಡಿ ಇಟ್ಕೋಬೇಕು. ಅದನ್ನು ಮೌಲ್ಯವರ್ಧನೆ ಮಾಡ್ಕೋಬೇಕು. ನೀವು ಕಾಂಪೋಸ್ಟ್ ಜೊತೆ ಇರ್ಬೋದು ಅಥವಾ ಬೇವಿನ ಹಿಂಡಿ ಜೊತೆ ಇರ್ಬೋದು.
ಅದನ್ನ ಎನ್ರಿಚ್ ಮಾಡಿ ಇಟ್ಕೋಬೇಕು. ಇದೊಂದಷ್ಟು ಬೇಕಾಗುತ್ತೆ. ಮತ್ತು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ನಿಮಗೆ ಮೂಲ ಗೊಬ್ಬರವಾಗಿ ಸಾಧಾರಣ ನಾವು ರಂಜಕದ ಮೂಲವಾಗಿ ಗೊಬ್ಬರನ ಯೂಸ್ ಮಾಡ್ತೀವಿ, ಅದನ್ನೊಂದು ಪೂಲ್ ಮಾಡಿ ಇಟ್ಕೋಬೇಕು. ಅಸಿಡಿಕ್ pH 6.5ಕ್ಕಿಂತ ಕಡಿಮೆ ಇದ್ದರೆ ನೀವು ರಾಕ್ ಫಾಸ್ಫೇಟನ್ನು ತೆಗೆದಿಟ್ಕೋಬೋದು. 7 ಮೇಲಿದ್ದರೆ ನೀವು SSPನ ತೆಗೆದಿಟ್ಕೋಬೋದು. ಸೊ ಅಕಸ್ಮಾತ್ ನಿಮ್ಮದು ಮಣ್ಣು ತೀರಾ ಹುಳಿ ಇದ್ದು ಅಥವಾ ತೀರಾ ಕ್ಷಾರ ಇದ್ದರೆ, ಸೊ ಅದಕ್ಕೆ ಎಷ್ಟು ಬೇಕು ಅಷ್ಟು ಜಿಪ್ಸಮ್ ಮತ್ತು ಸುಣ್ಣ ನಿಮ್ಮ ಮಣ್ಣಿಗೆ ಅನುಗುಣವಾಗಿ ಅದನ್ನು ಕೂಡ ತಯಾರಿ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಈ ಎಲ್ಲ ಕ್ರಮಗಳನ್ನ ನೀವು ಮಾಡಿಟ್ಕೊಂಡ್ರೆ ನೀವು ಅರಿಶಿನ ನಾಟಿಗೆ ಸಾಕಷ್ಟು ಸುಲಭ ಆಗುತ್ತೆ. ಮತ್ತು ಈಗ ಆಲ್ರೆಡಿ ಬೇಸಿಗೆ ಜಾಸ್ತಿ ಇದ್ದಿದ್ದರಿಂದ ನಾವೆಲ್ಲ ಅರಿಶಿನ ಬೆಳೆಯೋಕ್ಕೂ ಮುಂಚೆ ಹಸಿರೆಲೆ ಗೊಬ್ಬರ ಹಾಕಿ ಅಂತ ಹೇಳಿರ್ತೀವಿ. ಎಷ್ಟು ಜನ ಹಾಕಿರ್ತೀರಿ ಅಂತ ಗೊತ್ತಿಲ್ಲ. ಯಾರು ಹಾಕಿದರೆ ಅದನ್ನು ಈಗ ಇಮ್ಮಿಡಿಯೇಟ್ಲಿ ಅದನ್ನು ಹೂವಾಡೋ ಹಂತದಲ್ಲಿ ನೀವು ಭೂಮಿಗೆ ಸೇರಿಸ್ಬೇಕು. ರೋಟೋವೇಟ್ರ್ ಏನು ಹೊಡೆಸ್ತಿರಲ್ಲ, ಅದು ಒಡೆಸಿ ನೀವು ಸ್ವಲ್ಪ ತೇವಾಂಶ ಇರುವಾಗ ಮಣ್ಣಲ್ಲಿ ಈ ವೇಸ್ಟ್ ಡಿಕಂಪೋಸರ್ ಏನಿದೆಯಲ್ಲ, ಡಿಕಂಪೋಸರ್ಸನ್ನು ಸಿಂಪರಣೆ ಮಾಡಿದ್ರೆ ಅದು ಸ್ವಲ್ಪ ತ್ವರಿತವಾಗಿ ಬೇಗ ಕರಗುತ್ತೆ. ಸೊ ಇಲ್ಲಾಂದರೆ ಅದು ನೀವು ಬೆಡ್ಗಳು ತಯಾರಿ ಮಾಡಿ ನಾಟಿ ಮಾಡಿದ ಮೇಲೆ ಜಾಸ್ತಿ ಸಮಯ ತೊಗೊಳುತ್ತೆ ಕರಗಕ್ಕೆ. ಹಾಗಾಗಿ ಅದನ್ನು ಮುಂಚೆ ಮಾಡ್ಕೊಳ್ಳಿ. ಸೊ ಇದಿಷ್ಟು ಒಂದು ಪೂರ್ವ ತಯಾರಿಗಳು. ಇದನ್ನು ರೆಡಿ ಮಾಡಿಕೊಂಡು ಮುಂದೆ ಏನೇನು ಮಾಡಬೇಕು ಅಂತ ನೋಡುವ. ಮತ್ತು ಈಗ ಆಳ ಉಳುಮೆ ಒಂದು ಮಾಡಿ ಇಟ್ಕೊಂಡಿದ್ರೆ, ಮೊದಲೇ ಆಳ ಉಳುಮೆ ಮಾಡಿ ಬಿಸಿಲಿಗೆ ಬಿಟ್ಟಿದ್ದರೆ ಎಲ್ಲ ಸ್ವಲ್ಪ ಕೀಟಗಳ ಕೋಶಗಳು, ರೋಗಾಣುಗಳು, ಕಳೆ ಬೀಜಗಳೆಲ್ಲ ಸತ್ತೋಗ್ತಿದ್ವು ಅಂತ. ಸೊ ಇನ್ನೂ ತಡ ಮಾಡೋದು, ಇನ್ನೂ ಹಾಕೋದು ತಡ ಆಗುತ್ತೆ ಅಂದರೆ ಈಗಲೂ ಕೂಡ ಮಾಡ್ಬೋದು. ಮೊದಲ ಉಳುಮೆ ತುಂಬ ಆಳವಾಗಿರಲಿ. ನಾವು ಈ ಚಿಸಲ್ ನೇಗಿಲು ಅಥವಾ ಸಿಂಗಲ್ ನೇಗಿಲು ಏನು ಹಾಕ್ತಿರಲ್ಲ, ಆದಷ್ಟು ಆಳ ಹೋದರೆ ಒಳ್ಳೆಯದು. ಸೊ ಈ ರೀತಿ ಈ ಒಂದು ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ಕ್ರಮಗಳಿಗೆ ಮತ್ತೆ ಅಣಿಯಾಗೋಣ. ಧನ್ಯವಾದ.